ದೇವನಹಳ್ಳಿ ಬೆಂಗಳೂರಿನಲ್ಲಿ ಆಕಾಶ ಸಮೂಹ ಸಂಸ್ಥೆ ವತಿಯಿಂದ ಮ್ಯಾರಥಾನ್ ಓಟ. ಪಟ್ಟಣದ ಪ್ರಸನ್ನ ಹಳ್ಳಿ ರಸ್ತೆಯಲ್ಲಿರುವ ಎಜಿಐ ಆಕಾಶ ಗ್ರೂಪ್ ಆಫ್ ಇನ್ಸ್ಟಿಟ್ಯೂಟ್ ಸಂಸ್ಥೆ ವತಿಯಿಂದ ಸಂಸ್ಥಾಪನಾ ದಿನದ ಹಿನ್ನೆಲೆಯಲ್ಲಿ ಬೃಹತ್ ಹೆಲ್ತ್ ಮ್ಯಾರಥಾನ್ ಅನ್ನ ಹಮ್ಮಿಕೊಳ್ಳಲಾಗಿತ್ತು ಹಾಗೂ ವಿಜೇತರಿಗೆ ವೇದಿಕೆಯಲ್ಲಿ ಪ್ರಶಸ್ತಿ ಪತ್ರ, ಪದಕ ಮತ್ತು ನಗದು ಬಹುಮಾನ ವಿತರಿಸಿ ಪ್ರೋತ್ಸಾಹಿಸಲಾಯಿತು. ಮ್ಯಾರಥಾನ್ನಲ್ಲಿ ದೇವನಹಳ್ಳಿ ತಾಲೂಕು ಅಲ್ಲದೆ ಅನೇಕ ಭಾಗಗಳಿಂದ ಆಗಮಿಸಿದ ವಯಸ್ಸಿನ ಮಿತಿ ಇಲ್ಲದೆ ಬಾಲಕರು, ಹಿರಿಯ ನಾಗರಿಕರು, ಮಹಿಳೆಯರು, ಪುರುಷರನ್ನ ಒಳಗೊಂಡಂತೆ ಅನೇಕರು ಭಾಗವಹಿಸಿದ್ರು. ಇದೇ ಸಂದರ್ಭದಲ್ಲಿ ಆಕಾಶ ಗ್ರೂಪ್ನ ಮುಖ್ಯಸ್ಥೆ ಪುಷ್ಪ ಮುನಿರಾಜು ಮತ್ತು ಕುಟುಂಬಸ್ಥರು, ಆಕಾಶ ಸಂಸ್ಥೆಯ ಮುಖ್ಯಸ್ಥರಾದ ಡಾಕ್ಟರ್ ಬ್ರಿಜೇಶ್, ಸಿಬ್ಬಂದಿಗಳಾದ ಸಂದೀಪ್, ಪ್ರದೀಪ್ ಸೇರಿದಂತೆ ಸಂಸ್ಥೆಯ ಬೋಧಕ, ಬೋಧಕೇತರ ಸಿಬ್ಬಂದಿ ವರ್ಗದವರು, ವಿದ್ಯಾರ್ಥಿಗಳು ಭಾಗವಹಿಸಿದ್ರು. Yeliyur Radhakrishna, N K S TV four news, Devanahalli.
ನಮ್ಮಿಂದ ಎಲ್ಲ ಆಗುತ್ತೆ, ಎಲ್ಲ ಸಾಧ್ಯ, ಎಲ್ಲ ಮಾಡ್ತೀವಿ ನಾವು. ನಾವು ಈ ಫಿಸಿಕಲಿ ಮಾತ್ರ ಅಲ್ಲ, ನಮ್ಮ ಮೈಂಡ್ ಎಲ್ಲ ಆಟದಲ್ಲೂ ಫಿಸಿಕಲ್ಲೇ ಬರಲ್ಲ. ಎಲ್ಲ ಎಲ್ಲ ಆಟದಲ್ಲೂ ಸಹ ಫಿಸಿಕಲಿ ಚಾಲೆಂಜ್ ಭಾಗವಹಿಸಬೇಕಾಗಿ ನಾನು ಕೇಳ್ಕೊಳ್ತೀನಿ.
Hats off to you, sir. Thank you so much ಮತ್ತೊಮ್ಮೆ. ಸೊ ನಮ್ಮ ಎಲ್ಲ ಲೀಡರ್ಸ್.
ಈಗ ಒತ್ತಡದ ಜೀವನದಲ್ಲಿ ಸಾಕಷ್ಟು ಜನ ವ್ಯಾಯಾಮ ಎಲ್ಲ ಮಾಡೋದೇ ಇಲ್ಲ. ಈ ಥರ ಮಾಡಿದಾಗ ಅನುಕೂಲ ಆಗುತ್ತೆ.
ಹೌದು, ಎಲ್ಲ ನಾವು ಅದೇ ಎಲ್ಲರಿಗೂ ಇವತ್ತು ನಾವೇನು ಮ್ಯಾರಥಾನ್ ಮಾಡಿದ್ದೀವಿ, ಎಲ್ಲರಿಗೂ ಅದು ತಿಳುವಳಿಕೆ ಮಾಡೋ ಥರ, ಮಕ್ಕಳಿಗೆ ಆಗ್ಬೋದು, ವಯಸ್ಸಾಗಿರೋರ್ಗಾಗ್ಬೋದು, ಮಿಡ್ಲ್ ಮಿಡ್ಲ್ ಏಜ್ ಆಗ್ಬೋದು, ಹೆಲ್ತು ಫಿಟ್ನೆಸ್ ಎಲ್ಲನೂ ಹೆಲ್ಪ್ ಆಗುತ್ತೆ ಅಂತೇಳಿ ನಾವಿದು ನಮ್ಮ ಆಕಾಶ ಹಾಸ್ಪಿಟಲ್. ಹೌದು, ಆಕಾಶ ಉತ್ಸವದ ಭಾಗವಾಗಿ ಒನ್ ವೀಕ್ ಇದು ನಮ್ಮ ಫೌಂಡರ್ಸ್ ಡೇ ಅಂತೇಳಿ ಆಕಾಶ ಉತ್ಸವ ನಾವು ಈ ಮೊದಲನೇ ವರ್ಷ ಸ್ಟಾರ್ಟ್ ಮಾಡಿದ್ವಿ. ಹಾಗಾಗಿ ತುಂಬ ಚೆನ್ನಾಗಿ.
ಆ, ನಮ್ಮ ಇವರಿಗೆ ಸರಿಯಾಗಿ ಸರಿಯಾಗಿ ಹೆಲ್ತ್ ಫೆಸಿಲಿಟೀಸ್ ಇಲ್ಲ ಅಂತ ಕೂಡ ನಮಗೆ ನಮ್ಮ ರಿಸರ್ಚ್ ಮುಖಾಂತರದಲ್ಲಿ ನಮಗೆ ಗೊತ್ತಾಗಿದೆ. ಅದ್ರ ಮುಖ ಅದು ಅದು ಆ ಕಾರಣಗಳಿಂದ ನಾವು ಈ ರನ್ನನ್ನು ಮಾಡಿ ಒಂದು ಪ್ರಮೋಟ್ ಮಾಡ್ತೀವಿ. ಸುಮಾರು ಒಂದು ಸಾವಿರ ಜನ ಭಾಗಿಯಾಗಿದ್ದರು. ಅದರಲ್ಲಿ ಸುಮಾರು ಜನ ಡಾಕ್ಟರ್ಸ್ ಭಾಗಿಯಾಗಿದ್ದರು, ಸುಮಾರು ಜನ ವಯಸ್ಸಾಗಿರೋರು ಬಂದಿದ್ದರು. ತುಂಬ ಚೆನ್ನಾಗಾಯಿತು.
ಅದು ಎಷ್ಟು ಕಿಲೋಮೀಟರ್ ಆಗುತ್ತೆ ಸರ್? ಎಲ್ಲಿಂದ ಎಲ್ಲಿವರೆಗೂ ಎಷ್ಟು?
ಇದು ಟೆನ್ ಕಿಲೋಮೀಟರ್ಸ್. ಇದು ಸ್ಟಾರ್ಟಿಂಗ್ ಪಾಯಿಂಟ್ ಬಂದು ನಮ್ಮ ಆಕಾಶ್ group of institutions.
All right, let's have the victory sign, guys. As a team ಬಂದು ಕಾನ್ಕರ್ ಮಾಡಿದರ. Congratulations, Doctor C. Jagadish and team. So once again, congratulations, guys.